ಜೈ ಓಶೋ. ಓಶೋರವರು ತಮ್ಮ ಅನುಯಾಯಿಗಳ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಪ್ರಶ್ನೆಗಳು ಸರಳವಾಗಿ ಕಂಡರೂ ಅವುಗಳಿಗೆ ಓಶೋರವರು ನೀಡಿರುವ ಉತ್ತರ ನಮ್ಮನ್ನು ಚಿಂತನೆಗೆ ಹಚ್ಚುತ್ತದೆ. ಈಗ ಶ್ರೋತೃಗಳಿಗೆ ಸಭಿಕರೊಬ್ಬರು ಕೇಳಿದ ಪ್ರಶ್ನೆಗೆ ಸ್ವಾಗತ. ಪ್ರಿಯ ಓಶೋ, ನಾನು ಯಾರು ಎಂಬುದು ಪ್ರತಿಯೊಬ್ಬ ಆಧ್ಯಾತ್ಮ ಜಿಜ್ಞಾಸುವಿನ ಮೂಲ ಪ್ರಶ್ನೆ. ಇಲ್ಲಿ ನಾನು ಎಂದರೇನು? ಅದು ಜೀವನದ ಸಾರವೇ? ಇಲ್ಲಿ ನಾನು ಯಾರು ಎಂಬುದು ಮೂಲತಃ ಪ್ರಶ್ನೆಯೇ ಅಲ್ಲ. ಏಕೆಂದರೆ ಅದಕ್ಕೆ ಯಾವುದೇ ಉತ್ತರ ಇಲ್ಲ. ಅದೊಂದು ಉತ್ತರವಿಲ್ಲದ್ದು, ಉತ್ತರಿಸಲಾಗದ್ದು. ಅದೊಂದು ಬೀಜ ಮಂತ್ರದಂತೆಯೇ ಹೊರತು ಉತ್ತರಕ್ಕಾಗಿ ಕೇಳಿದ ಪ್ರಶ್ನೆಯಲ್ಲ. ನಿರಂತರವಾಗಿ ನಿಮ್ಮೊಳಗೆ ನೀವು ನಾನು ಯಾರು ಎಂದು ಕೇಳಿಕೊಳ್ಳುತ್ತಿದ್ದರೆ, ಆಗ ನೀವು ಯಾವುದೇ ಉತ್ತರದ ನಿರೀಕ್ಷೆಯಲ್ಲಿ ಇರದಿದ್ದರೆ ನಿಮ್ಮ ಮನಸ್ಸು ತಾನೇ ಹಲವು ಉತ್ತರಗಳನ್ನು ನೀಡುತ್ತಾ ಹೋಗುತ್ತದೆ. ಆದರೆ ನೀವು ಅದೆಲ್ಲವನ್ನೂ ತಿರಸ್ಕರಿಸುತ್ತಾ ಹೋಗಬೇಕು. ನಿಮ್ಮ ಮನಸ್ಸು ಹೇಳುತ್ತದೆ, ಬದುಕಿನ ಸಾರವೇ ನೀನು, ನೀನು ಆದಿ ಅಂತ್ಯವಿಲ್ಲದ ಸನಾತನ ಆತ್ಮ, ನೀನು ದೈವಿಕನಾದವನು, ಹೀಗೆ ಮುಂದುವರಿಯುತ್ತದೆ. ಆದರೆ ಅದೆಲ್ಲಕ್ಕೂ ನಿಮ್ಮ ಸ್ಪಂದನ ನೇತಿ ನೇತಿ, ಅದೂ ಅಲ್ಲ ಇದೂ ಅಲ್ಲ. ಹೀಗೆ ನೀವು ಮನಸ್ಸು ಸೃಷ್ಟಿಸುವ ಎಲ್ಲ ಉತ್ತರಗಳನ್ನು ಅಲ್ಲಗಳೆಯುತ್ತಾ ಹೋದಂತೆ ನಾನು ಯಾರು ಎಂಬುದೊಂದು ಉತ್ತರವಿಲ್ಲದ ಪ್ರಶ್ನೆಯಾಗುವುದು. ಆಗ ಒಂದು ಪವಾಡ ಘಟಿಸುವುದು, ಪ್ರಶ್ನೆಯೇ ಅದೃಶ್ಯವಾಗುವುದು. ಹೀಗೆ ಪ್ರಶ್ನೆಯೊಂದಕ್ಕೆ ಮನಸ್ಸು ಕಂಡುಕೊಂಡ ಎಲ್ಲ ಉತ್ತರಗಳು ನಿರಾಕರಣೆಗೆ ಒಳಗಾದಾಗ ಪ್ರಶ್ನೆ ಮುಗ್ಗರಿಸುತ್ತದೆ. ಆಧಾರ ಕಳೆದುಕೊಂಡು ಒಳಗೊಳಗೆ ಕುಸಿಯುತ್ತಾ ಕೊನೆಗೆ ಪ್ರಶ್ನೆಯೇ ಅದೃಶ್ಯವಾಗುತ್ತದೆ. ಹೀಗೆ ಪ್ರಶ್ನೆಯೇ ಅದೃಶ್ಯವಾದಾಗ ನೀವು ಅರಿವಿನ ಸ್ಥಿತಿಗೆ ಬರುತ್ತೀರಿ. ಆದರೆ ಆ ಅರಿವು ನೀವು ಕೇಳಿದ ಪ್ರಶ್ನೆಗೆ ಉತ್ತರವಲ್ಲ. ಅದೊಂದು ನಿಮ್ಮ ಇರುವಿಕೆಯ ಅನುಭವ. ಅದರ ಕುರಿತು ಏನೂ ಹೇಳಲಾಗದು. ಏಕೆಂದರೆ ಆ ಅರಿವಿನ ಸ್ಥಿತಿಯ ಕುರಿತು ಏನು ಹೇಳಿದರೂ ಅದು ತಪ್ಪಾಗಿರುತ್ತದೆ. ಆ ಸ್ಥಿತಿಯ ಕುರಿತು ಏನಾದರೂ ಹೇಳುವುದೇ ಅದರ ಕುರಿತಾದ ತಪ್ಪು ಗ್ರಹಿಕೆಯಾಗಿರುತ್ತದೆ. ಅದೊಂದು ಹೇಳಿಕೊಳ್ಳಲಾಗದ, ವಿವರಿಸಲಾಗದ ಪರಮೋಚ್ಚ ಅಚ್ಚರಿಯಾಗಿರುತ್ತದೆ.
ಆ ಸ್ಥಿತಿಯನ್ನು ವಿವರಿಸಲು ಯಾವ ಭಾಷೆಯಲ್ಲೂ ಯಾವ ಪದಗಳೂ ಇಲ್ಲ. ಅದನ್ನು ಬದುಕಿನ ಸಾರ ಎಂದು ಕರೆಯುವುದೂ ಸಾಲದು, ದೈವಿಕ ಎಂದರೂ ಅಲ್ಪವಾಗುವುದು. ಆ ಸ್ಥಿತಿ ವಿವರಿಸಲು ಪದಗಳು ಸಾಲುವುದಿಲ್ಲ. ಅದೊಂದು ರೀತಿಯ ಎಲ್ಲ ವಿವರಣೆಗಳನ್ನು ಮೀರಿದ ಸ್ಥಿತಿ. ಆದರೆ ಅದೇನು, ಆ ಸ್ಥಿತಿ ಏನು ಎಂಬುದು ನಿಮಗೆ ಗೊತ್ತು, ಆದರೆ ಅದನ್ನು ಹೇಳಿಕೊಳ್ಳಲಾಗದು. ಬೀಜ ರೂಪದಲ್ಲಿ ನಿಮಗೆ ಆಗಿರುವ ಅನುಭವಕ್ಕೆ ಮರವಾಗುವುದು ಹೇಗೆ ಎಂಬುದು ಗೊತ್ತು. ಅದು ನೀವು ಓದಿ ಅರಿಯಬಹುದಾದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಇತಿಹಾಸ, ಭೂಗೋಳವಲ್ಲ. ಆದರೆ ಹೇಗೆ ಬೀಜಕ್ಕೆ ಯೋಗ್ಯ ಸಮಯದಲ್ಲಿ ಅಂಕುರಿಸುವುದು ತಿಳಿದಿರುವುದೋ ಹಾಗೆಯೇ ಅದು ಏನು ಎಂಬುದು ನಿಮಗೆ ಗೊತ್ತು. ನೀವು ಅದನ್ನು ವಿವರಿಸಲು ಹೋದರೂ ದೇವರ ಬಗ್ಗೆ ಹೇಳುವಂತೆ ಅದರ ಬಗ್ಗೆ ಹೇಳುವೆನೆಂದು ಅದರ ಸುತ್ತ ಸುತ್ತುವಿರಿ. ಆದರೂ ಅದು ಏನು ಎಂದು ಹೇಳಲಾರಿರಿ. ಜ್ಞಾನವೇ ಹೀಗೆ ವಿಷಯದ ಸುತ್ತಲೂ ಸುತ್ತುವಂತಹದ್ದು. ಆದರೆ ಅರಿವು ನೇರವಾಗಿ ಸ್ಥಿತಿಯ ಅನುಭವ ನೀಡುವಂತಹದು. ಹೀಗೆ ನೀವು ಅಸ್ತಿತ್ವದ ಆಳಕ್ಕೆ ಇಳಿದು ಅಸ್ತಿತ್ವವೆಂಬ ಸಿಂಧುವಿನಲ್ಲಿ, ಅಂದರೆ ಸಾಗರದಲ್ಲಿ ಬಿಂದುವಾಗಿ ಸೇರಿ ಹೋದಾಗ ನಿಮಗೆ ಪ್ರತ್ಯೇಕ ಅಸ್ತಿತ್ವ ಇರುವುದಿಲ್ಲ. ಅಂದರೆ ನೀವೇ ಇರುವುದಿಲ್ಲ. ಯಾವಾಗ ಹೀಗೆ ತಿಳಿಯ ಬಯಸುವವನೇ ಇರುವುದಿಲ್ಲವೋ ಅಲ್ಲಿ ಶುದ್ಧ ಅರಿವು ಮಾತ್ರವೇ ಇರುವುದು. ಹೀಗೆ ನೀವು ಯಾವುದನ್ನು ತಿಳಿಯಬೇಕಾಗಿರುವುದಿಲ್ಲ. ಆದರೆ ಅಲ್ಲಿ ಶುದ್ಧ ತಿಳುವಳಿಕೆ ಅಥವಾ ಅರಿವು ಇರುವುದು. ಆದ್ದರಿಂದಲೇ ಅದೇನೆಂದು ನಾನು ಹೇಳಲಾರೆ. ಆದ್ದರಿಂದಲೇ ನಾನು ಯಾರು ಎಂಬುದಕ್ಕೆ ಪ್ರಶ್ನೆ ಎಂಬುದನ್ನು ಪ್ರಶ್ನೆಯಾಗಿ ಒಂದೊಮ್ಮೆ ಪರಿಗಣಿಸಿದರೂ ಅದರಲ್ಲಿ ನಾನು ಎಂಬುದಕ್ಕೆ ಉತ್ತರ ಏನೂ ಅಲ್ಲ ಎಂದೇ ಹೇಳಬೇಕಾಗುವುದು. ಆದ್ದರಿಂದ ನಾನು ಯಾರು ಎಂಬುದೊಂದು ನಿಮ್ಮನ್ನು ಅರಿಯದ ಅಜ್ಞಾತ, ನೀವೆಂದೂ ಅನುಭವಿಸಿರದ ನಿಮ್ಮ ಮನಸ್ಸಿನ ಪರಿಧಿಯಿಂದ ಹೊರಗಿರುವ ಸ್ಥಿತಿಗೆ ಕರೆದೊಯ್ಯುವಂತಹದು. ಮನಸ್ಸಿನ ಅಸ್ತಿತ್ವದ ಬೇರುಗಳನ್ನೇ ಕತ್ತರಿಸುವಂತಹದು. ಅಲ್ಲಿ ಮನಸ್ಸಿನ ಹಾವಳಿ ಇರದು. ಅಲ್ಲಿ ಮನಸ್ಸಿನ ಹಾವಳಿ ಇರದ ಮೌನ ಒಂದೇ ಇರುವುದು. ಅದೊಂದು ಪ್ರಶ್ನೆಗಳಿರದ, ಉತ್ತರವಿರದ, ತಿಳಿಯುವವನಾಗಲಿ ತಿಳುವಳಿಕೆಯಾಗಲಿ ಇರದ ಕೇವಲ ಅರಿವು ಒಂದೇ ಅನುಭವಕ್ಕೆ ಬರುವ ಮೌನದ ಸ್ಥಿತಿ.
ಆದ್ದರಿಂದಲೇ ಈ ರಹಸ್ಯವನ್ನು ಅರಿತ ಎಲ್ಲ ರಹಸ್ಯದರ್ಶಿಗಳು ಏನೂ ಹೇಳದೆ ಮೌನವಾಗಿರುತ್ತಾರೆ. ರಹಸ್ಯದರ್ಶಿಗಳನ್ನೇ ನಾವು ಮಿಸ್ಟಿಕ್ ಎಂದು ಕರೆಯುವುದು. ಆದ್ದರಿಂದಲೇ ಅವರು ಏನು ಹೇಳಿದರೂ ಅದು ತಪ್ಪಾಗುವುದು ಎಂಬ ಪೂರ್ಣ ಅರಿವಿನಿಂದಲೇ ಮೌನ ಧರಿಸುತ್ತಾರೆ. ಅದನ್ನು ಪದಗಳಲ್ಲಿ ವರ್ಣಿಸಿದೊಡನೆ ಅದು ತಪ್ಪಾಗುವುದು ನಿಮ್ಮ ಅರಿವಿಗೆ ಬರುತ್ತದೆ. ಆದ್ದರಿಂದಲೇ ಅದನ್ನು ವಿವರಿಸುವವರು ಆ ವಿವರಣೆಯಲ್ಲಿರುವ ಪದಗಳಿಗೆ ಅಂಟಿಕೊಳ್ಳಬೇಡಿ ಎಂದು ಹೇಳುತ್ತಾರೆ. ಆದ್ದರಿಂದಲೇ ಹೀಗೆ ಆ ರಹಸ್ಯದ ಅನುಭವ ಪಡೆದವರೆಲ್ಲರೂ ಯಾವುದು ಸತ್ಯವೋ ಅದನ್ನು ಪದಗಳಲ್ಲಿ ಹೇಳಲಾಗದು. ಆದರೆ ಹಾಗೆ ಪದಗಳಲ್ಲಿ ಹೇಳಿರುವುದರಲ್ಲಿ ನಿಜವಾದ ಸತ್ಯ ಇರುವುದಿಲ್ಲ ಎನ್ನುವುದು. ಸತ್ಯವನ್ನು ವಿವರಿಸಲು ಹೋದಾಗಲೆಲ್ಲ ಸತ್ಯಕ್ಕೆ ದ್ರೋಹವೇ ಆಗುವುದು. ಸತ್ಯವನ್ನು ಹೇಳಲಾರಂಭಿಸಿದಾಗಲೇ ಅದು ತಪ್ಪಾಗಿ ಹೇಳಲ್ಪಡುತ್ತಿರುತ್ತದೆ. ಅದೊಂದು ಅವರ್ಣನೀಯ ಮತ್ತು ಅನಿರ್ವಚನೀಯ, ಪದಗಳಲ್ಲಿ ವಿವರಿಸಲಾಗದ್ದು. ನಾನು ಯಾರು ಎಂಬುದು ಕತ್ತಿಯಂತೆ ಮನಸ್ಸಿನ ಆಟಗಳನ್ನೆಲ್ಲ ಕತ್ತರಿಸುತ್ತಾ ಸಾಗುತ್ತದೆ. ಆದ್ದರಿಂದಲೇ ಸಾಧಕರು ಅದನ್ನು ಒಗಟಿನಂತೆ ಭಾವಿಸುತ್ತಾರೆ. ಅದೊಂದು ಒಗಟುಗಳ ಸರಮಾಲೆ. ಗುರುವು ಶಿಷ್ಯನಿಗೆ ನಿನ್ನ ನಿಜ ಮುಖವನ್ನು ಅರಿತುಕೋ ಎನ್ನುತ್ತಾನೆ. ಆಗ ಶಿಷ್ಯನು ನಿಜವಾದ ಮುಖ ಹಾಗೆಂದರೇನು ಎಂದಾಗ, ನಿನ್ನ ಜನ್ಮಕ್ಕೆ ಯಾರು ಕಾರಣರು ಎಂದುಕೊಂಡಿರುವೆಯೋ, ಅಂದರೆ ನಿನ್ನ ತಂದೆ ತಾಯಿಗಳು ಹುಟ್ಟುವ ಮುನ್ನವೇ ನಿನಗಿದ್ದಂತಹ ಮುಖ ಎನ್ನುತ್ತಾನೆ. ಈಗಂತೂ ಅದು ನಿಜಕ್ಕೂ ಒಗಟೇ ಆಗಿಬಿಡುತ್ತದೆ. ಆಗ ನೀವು ಆ ನಿಜವಾದ ಮುಖದ ಕುರಿತು ಧ್ಯಾನದಲ್ಲಿ ತೊಡಗುವಿರಿ. ಆಗ ನಿಮ್ಮ ಹಲವು ಮುಖಗಳು ಮನಸ್ಸಿನ ಪರದೆಯ ಮೇಲೆ ಮೂಡಬಹುದು. ನಿಮ್ಮ ಯೌವನದ ಮುಖ, ಬಾಲ್ಯದ, ಮಧ್ಯವಯಸ್ಸಿನ, ಮುಪ್ಪಿನ ಆರೋಗ್ಯಕರವಾದ ಮುಖ, ಕಾಯಿಲೆ ಬಿದ್ದಿರುವ ಹಲವು ಮುಖಗಳು ನಿಮ್ಮೆದುರು ಮೂಡಬಹುದು. ಎಲ್ಲ ಮುಖಗಳು ಒಂದರ ಹಿಂದೊಂದು ಸಾಲಿನಲ್ಲಿ ನಿಲ್ಲುತ್ತವೆ. ಹೀಗೆ ಪ್ರತಿಯೊಂದು ಮುಖವು ನಿಮ್ಮೆದುರು ಬಂದು ನಿಂತಾಗಲೂ, ನಾನೇ ನಿನ್ನ ನಿಜವಾದ ಮುಖ ಎಂದಾಗಲೂ ಅದನ್ನು ನೀವು ಅಲ್ಲಗಳೆಯುತ್ತಾ ಸಾಗುವಿರಿ. ಹೀಗೆ ನಿಮ್ಮೆದುರು ಬಂದ ನಿಮ್ಮ ಎಲ್ಲ ಮುಖಗಳು ಕೇವಲ ಮುಖವಾಡಗಳೆಂದು ನಿಮ್ಮಿಂದ ತಿರಸ್ಕೃತವಾದಾಗ ಕೇವಲ ಖಾಲಿತನ ಮಾತ್ರವೇ ಉಳಿಯುತ್ತದೆ. ಅದೇ ನಿಮ್ಮ ನಿಜವಾದ ಮುಖ. ಆ ಖಾಲಿತನವೇ ನಿಮ್ಮ ನಿಜವಾದ ಮುಖ. ಈ ಶೂನ್ಯತನ ಒಂದು ಅತ್ಯುಚ್ಚ ಅನುಭವ. ಶೂನ್ಯ ಅಥವಾ ಏನೂ ಇಲ್ಲದಿರುವಿಕೆಯೇ ನಿಮ್ಮ ನಿಜವಾದ ಮುಖ.
ಹೀಗೆ ಇನ್ನೊಂದು ಒಗಟು, ಒಂಟಿ ಕೈನ ಚಪ್ಪಾಳೆ. ಗುರು ಶಿಷ್ಯನಿಗೆ ಹೇಳುತ್ತಾನೆ, ಹೀಗೆ ಒಂದು ಕೈನ ಚಪ್ಪಾಳೆಯ ಸದ್ದು ಕೇಳಲು ಹೇಳುತ್ತಾನೆ. ಇದೊಂದು ವಿಚಿತ್ರ. ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟುವುದಾದರೂ ಹೇಗೆ? ಚಪ್ಪಾಳೆಯನ್ನೇ ತಟ್ಟದಿದ್ದರೆ ಶಬ್ದವಾಗುವುದು ಹೇಗೆ? ಶಬ್ದವೇ ಆಗದಿದ್ದರೆ ಅದನ್ನು ಕೇಳುವುದಾದರೂ ಹೇಗೆ? ಅದು ಗುರು ಶಿಷ್ಯರಿಬ್ಬರಿಗೂ ಗೊತ್ತು. ಆದರೂ ಗುರು ಅದರ ಮೇಲೆ ಧ್ಯಾನ ಮಾಡು ಎಂದಿರುವುದರಿಂದ ಶಿಷ್ಯ ಅದನ್ನು ಮಾಡಲೇಬೇಕು. ಹೀಗೆ ಒಂದು ಕೈ ಚಪ್ಪಾಳೆಯ ಸದ್ದು ಕೇಳಲು ಧ್ಯಾನ ನಿರತನಾದ ಶಿಷ್ಯನಿಗೆ ಹಕ್ಕಿಯ ಚಿಲಿಪಿಲಿ ಧ್ವನಿ, ನೀರು ಹರಿಯುವ ಜುಳು ಜುಳು ಶಬ್ದ ಎಲ್ಲವೂ ಕೇಳಿಸುತ್ತದೆ. ಶಿಷ್ಯ ಅದನ್ನೇ ಗುರುವಿಗೆ ಹೇಳುತ್ತಾನೆ. ಆದರೆ ಗುರುವು ಅವನ ತಲೆಗೊಂದು ಪೆಟ್ಟು ಕೊಟ್ಟು ಪುನಃ ಧ್ಯಾನಪೂರ್ಣನಾಗಿ ಕೇಳುವಂತೆ ಹೇಳುತ್ತಾನೆ. ಆತ ಬೇಗ ಆ ಒಂದು ಕೈ ಚಪ್ಪಾಳೆಯ ಸದ್ದು ಕೇಳಿಸಿಕೊಳ್ಳಬೇಕೆಂದು ಅವಸರ ಪಟ್ಟಂತೆಲ್ಲ ಮನಸ್ಸು ಹಲವು ವಿಧದ ಉತ್ತರಗಳನ್ನು ಸೃಷ್ಟಿಸುತ್ತಲೇ ಹೋಗುತ್ತದೆ. ಪ್ರತಿಯೊಂದು ಉತ್ತರವು ಗುರುವಿನಿಂದ ನಿರಾಕರಿಸಲ್ಪಡುತ್ತಿದ್ದಂತೆ ಆತಂಕ, ಉದ್ವೇಗಗಳು ಹೆಚ್ಚುತ್ತವೆ. ಪ್ರತಿಯೊಬ್ಬರಿಗೂ ಉತ್ತರ ತಿಳಿಯುವ ತವಕ. ಕೊನೆ ಕೊನೆಗೆ ಶಿಷ್ಯ ಉತ್ತರಿಸುವ ಮುನ್ನವೇ ಗುರುವು ನಿರಾಕರಿಸಿ ತಲೆಯ ಮೇಲೆ ಪೆಟ್ಟು ಕೊಡುತ್ತಾನೆ. ಹೀಗೇಕೋ ಇದು ಸ್ವಲ್ಪ ಅತಿಯಾಯಿತು ಎನಿಸುತ್ತದೆ. ಉತ್ತರಕ್ಕಾಗಿ ಬಾಯಿ ತೆರೆಯುವ ಮುನ್ನವೇ ನಿರಾಕರಿಸಿ ಹೊಡೆಯುವುದೆಂದರೇನು? ಆಗ ಶಿಷ್ಯ, ನಾನು ಉತ್ತರವನ್ನೇ ಹೇಳದಿದ್ದರೂ ಅದು ಹೇಗೆ ತಪ್ಪಾಗುತ್ತಿದೆ ಎಂದು ಅಚ್ಚರಿಗೊಳಗಾಗುತ್ತಾನೆ. ಆಗ ಗುರು ಹೇಳುತ್ತಾನೆ, ನೀನು ಬಾಯಿ ಬಿಟ್ಟು ಹೇಳಿದಾಗಲೆಲ್ಲ ನೀನು ಬಾಯಿ ಬಿಟ್ಟು ಹೇಳಲೇಬೇಕಾಗಿಲ್ಲ. ನೀನು ಉತ್ತರ ಸಿದ್ಧ ಮಾಡಿಕೊಂಡು ಬಂದಿರುವುದೇ ಅದು ತಪ್ಪು ಎಂದು ತೋರಿಸುತ್ತದೆ. ನಿನಗೆ ನಿಜವಾದ ಉತ್ತರ ದೊರೆತಾಗ ನೀನು ನನ್ನ ಬಳಿ ಬರುವುದಿಲ್ಲ, ಅದರ ಅವಶ್ಯಕತೆಯೂ ಇರುವುದಿಲ್ಲ. ಆಗ ನಾನೇ ನಿನ್ನ ಬಳಿಗೆ ಬರುತ್ತೇನೆ. ಹೀಗೆ ವರ್ಷಗಳು ಉರುಳಿ ಹೋಗುತ್ತವೆ. ಒಂದು ದಿನ ಅದು ಸಂಭವಿಸುತ್ತದೆ. ಆಗ ಯಾವ ಉತ್ತರವೂ ಇರುವುದಿಲ್ಲ. ಮೊದಲಿಗೆ ಶಿಷ್ಯನಿಗೂ ಈ ಪ್ರಶ್ನೆಗೆ ಉತ್ತರವಿಲ್ಲ ಎಂಬುದು ತಿಳಿಯುತ್ತದೆ. ಆದರೆ ಅದು ಕೇವಲ ಬುದ್ಧಿಯ ತಿಳುವಳಿಕೆ. ಆದರೆ ಒಂದು ದಿನ ಎಲ್ಲ ಉತ್ತರಗಳು ಆವಿಯಾಗಿ ಹೋದಾಗ ಯಾವ ಉತ್ತರವೂ ಇರದ ಸ್ಥಿತಿಯನ್ನು ಶಿಷ್ಯ ತಲುಪುತ್ತಾನೆ.
ಹೀಗೆ ಎಲ್ಲ ಉತ್ತರಗಳು ಆವಿಯಾಗಿ ಹೋಗಿರುವುದರ ಸೂಚನೆ ಕೇವಲ ಒಂದೇ ಆಗಿರುತ್ತದೆ. ಆ ಸ್ಥಿತಿಯಲ್ಲಿ ಪ್ರಶ್ನೆಯೂ ಆವಿಯಾಗಿ ಅದೃಶ್ಯವಾಗಿ ಬಿಡುತ್ತದೆ. ಈಗ ಅದೇ ಶಿಷ್ಯ ಏನೂ ಮಾಡದೆ ಸುಮ್ಮನೆ ಮೌನವಾಗಿ ಕುಳಿತಿರುತ್ತಾನೆ. ಆತ ಧ್ಯಾನವನ್ನೂ ಮಾಡುತ್ತಿರುವುದಿಲ್ಲ. ಆತನಿಗೆ ಪ್ರಶ್ನೆಯೇ ಮರೆತು ಹೋಗಿರುತ್ತದೆ. ಈಗ ಅವನಲ್ಲಿ ಒಂದು ಕೈ ಚಪ್ಪಾಳೆಯ ಸದ್ದು ಹೇಗಿರುತ್ತದೆ ಎಂಬ ಪ್ರಶ್ನೆಯೇ ಇರುವುದಿಲ್ಲ. ಅದೊಂದು ಶುದ್ಧ ಮೌನದ ಸ್ಥಿತಿ. ಹೀಗೆ ಗುರು ಶಿಷ್ಯರ ನಡುವೆ ಕಲಿಕೆಯ ಹಲವು ಒಳಮಾರ್ಗಗಳಿರುತ್ತವೆ. ಈಗ ಗುರುವೇ ಶಿಷ್ಯನ ಬಳಿಗೆ ಧಾವಿಸುತ್ತಾನೆ. ಶಿಷ್ಯನ ಹೃದಯದ ಬಾಗಿಲು ತಟ್ಟುತ್ತಾನೆ. ಶಿಷ್ಯನನ್ನು ಬರಸೆಳೆದು ಅಪ್ಪಿಕೊಂಡು, ಕೊನೆಗೂ ಅದು ಸಂಭವಿಸಿತು, ನಾನು ಇದೇ ಸ್ಥಿತಿಯನ್ನು ಹೇಳುತ್ತಿದ್ದುದು ಎಂದಷ್ಟೇ ಹೇಳಬಹುದು. ಪದಗಳಲ್ಲಿ ವಿವರಿಸಲಾಗದು, ಅನುಭವಿಸಿಯೇ ನೋಡಬೇಕು. ಜೈ ಓಶೋ, ಜೈ ಜೈ ಓಶೋ.